ಸಾಗರ ಹೊಸನಗರ ಶಾಸಕರು ಅರಣ್ಯ ಕೈಗಾರಿಕಾ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದ ಗೋಪಾಲಕೃಷ್ಣ ಬೇಳೂರು ಅವರ ಹುಟ್ಟುಹಬ್ಬ ಆಚರಣೆ ಇಂದು ಸಾಗರದಲ್ಲಿ ನಡೆಯಿತು. ಹುಟ್ಟುಹಬ್ಬದ ಪ್ರಯುಕ್ತ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಹಾಗೂ ಅಭಿಮಾನಿಗಳು ರೋಗಿಗಳಿಗೆ ಹಣ್ಣು ಹಂಪಲ ವಿತರಿಸಿ, ಗೋಶಾಲೆಗೆ ಮೇವನ್ನ ನೀಡಿ, ಹೆಗ್ಗೋಡಿನ ಚೈತನ್ಯ ಬುದ್ಧಿಮಾಂದ್ಯ ಮಕ್ಕಳ ಶಾಲೆಗೆ ಭೇಟಿ ನೀಡಿ ಸಿಹಿ ವಿತರಿಸಿದರು. ಶಾಸಕರು ಬೆಳಲ್ಮಕ್ಕಿ ಶಾಲೆಯಲ್ಲಿ ತಮ್ಮ ಹುಟ್ಟುಹಬ್ಬವನ್ನು ಶಾಲಾ ಮಕ್ಕಳ ಜೊತೆಯಲ್ಲಿ ಕೇಕ್ ಕತ್ತರಿಸುವ ಮೂಲಕ ಆಚರಿಸಿಕೊಂಡರು. ಇಂದು ಬೆಳಗ್ಗೆಯಿಂದಲೇ ಶಾಸಕರ ಮನೆಗೆ ಅಭಿಮಾನಿಗಳು, ನಾಯಕರುಗಳು ಆಗಮಿಸಿ ಶಾಸಕರಿಗೆ ಹುಟ್ಟುಹಬ್ಬದ ಶುಭಾಶಯ ಕೋರಿದ್ದಾರೆ. ಇನ್ನು ಹುಟ್ಟುಹಬ್ಬದ ಪ್ರಯುಕ್ತ ಅಭಿಮಾನಿಗಳಿಗೆ ಬೆಳಗ್ಗೆಯಿಂದ ಕಾಫಿ ತಿಂಡಿ, ಮಧ್ಯಾಹ್ನದ ಊಟ, ಸಾಯಂಕಾಲದ ಉಪಹಾರದ ವ್ಯವಸ್ಥೆಯನ್ನು ಸಹ ಮಾಡಲಾಗಿತ್ತು.
ಮಾತಾಡ್ಬೇಕಂತ ಹೇಳ್ತಾರೆ. ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ. ಇವತ್ತು ನಮ್ಮ ನಾಯಕರಾಗಿರ್ತಕ್ಕಂಥ ಗೋಪಾಲಕೃಷ್ಣ ಬೇಳೂರು ಸಾಹೇಬ್ರ ಹುಟ್ಟುಹಬ್ಬ. ನಿಮ್ಗೆಲ್ರಿಗೂ ತಿಳಿದಿರೋ ಹಾಗೆ ವರ್ಷ ವರ್ಷ ಕೂಡ ಅದ್ದೂರಿಯಾಗಿ ಮಾಡ್ತಾ ಇದ್ವಿ. ಈಗಾಗಲೇ ಚೇತನ್ ರಾಜ್ ಪಿಲ್ಲೂರ್ ಅವರು ಮತ್ತೆ ಸುರೇಶ್ ಬಾಬು ಅವರು ಮತ್ತೆ ಏನು ಅಶೋಕ್ ಬೇಳೂರು ಅವರು ಹೇಳಿದ್ರು, ಶಾಸಕರು ಏನು ಇವತ್ತು ಹುಟ್ಟುಹಬ್ಬನ ಸರಳವಾಗಿ ಆಚರಣೆ ಮಾಡ್ಬೇಕು. ಆಚರಣೆ ಮಾಡೋ ಮುಖಾಂತರ ಎಲ್ಲ ಒಂದ್ ಕಡೆ ಈ ಶಾಸಕರಾಗಿ ಬಂದ ಮೇಲೆ ಏನು ಸಾಗರ ತಾಲೂಕಲ್ಲಿ ಇವತ್ತೇನು ಹೊಸ ಒಂದು ಗಾಳಿ ಬೀಸ್ತಾ ಇದೆ. ಎಷ್ಟೋ ಜನಗಳಿಗೆ ಉದ್ಯೋಗ ಇದ್ದಿಲ್ಲ, ಉದ್ಯೋಗ ಇರ್ಬೋದು, ಮತ್ತೆ ಎಲ್ಲ ಒಂದ್ ಕಡೆ ಕೆಲವೊಬ್ರು ಹೇಳ್ಕೊಂಡು ಬರ್ತಾ ಇದ್ರು, ಏನು ನಾವು ಸುಮ್ಮನೆ ಅಭಿವೃದ್ಧಿ ಮಾಡ್ತೀವಿ ಅದು ಮಾಡ್ತೀವಿ ಅಂತ. ಅದಲ್ಲ, ಇವತ್ತು ನಮ್ಮ ಶಾಸಕರು ಅಭಿವೃದ್ಧಿ ಮಾಡ್ಬಿಟ್ಟು ತೋರಿಸ್ತಾ ಇದ್ದಾರೆ. ಹಾಗಾಗಿ ನಾವೆಲ್ಲರೂ ಸೇರ್ಕೊಂಡ್ಬಿಟ್ಟು ಅಭಿಮಾನಿಗಳು ವರ್ಷ ವರ್ಷದಂತೆ ಇಲ್ಲಿ ಬಂದ್ಬಿಟ್ಟು ಹಣ್ಣು ಹಂಪಲು ಕೊಡ್ತಾ ಇದ್ದೀವಿ. ಈ ವರ್ಷ ಕೂಡ ಸರಳವಾಗಿ ಶಾಸಕರ ಏನು ಅಪ್ಪಣೆ ಮೇರೆಗೆ ಸರಳವಾಗಿ ಮಾಡ್ತಾ ಇದ್ದೇವೆ ಈ ಕಾರ್ಯಕ್ರಮನ. ಅದಕ್ಕೆ ನೀವೆಲ್ಲರೂ ಬಂದಿದ್ರಿ, ಈ ಕಾರ್ಯಕ್ರಮ ಯಶಸ್ವಿಯಾಗ್ಲಿ. ಈಗ ತಾನೇ ಏನು ಹುಲ್ಕೂಡ ಕಾರ್ಯಕ್ರಮವನ್ನು ಕೂಡ ಮುಗಿಸ್ಬಿಟ್ಟು ಬಂದಿದ್ದೀವಿ. ಇದೇನು ಈಗ ಹಣ್ಣು ಹಂಪಲು ಕೊಟ್ಬಿಟ್ಟು ನಂತರ ಏನ್ ನಾವೆಲ್ಲ ಇಲ್ಲಿ ಬುದ್ಧಿವಾದ ಮಕ್ಕಳ ಸ್ಕೂಲಿಗೆ ಕೂಡ ಸಿಹಿ ಹಂಚ್ತಾ ಇದ್ದೇವೆ. ಈ ಕಾರ್ಯಕ್ರಮ ಕೂಡ ಯಶಸ್ವಿ ಆಗ್ಲಿ. ಇದೇ ರೀತಿ ನೀವೆಲ್ಲ ಸಹಕಾರ ಶಾಸಕರ ಮೇಲೆ ಸದಾ ಇರ್ಲಿ. ಅವರ ಕನಸೇನಿದೆ, ಕನಸಿನ ಸಾಗರವನ್ನು ಕಟ್ಟೋದಕ್ಕೆ ನೀವೆಲ್ಲರೂ ಸಾಕ್ಷಿ.